ನೋಡಮ್ಮ ಮಾವ್
ತೊಳ್ದಿ ನೋಡು, ತೊರೆ ಇತ್ತು ತೊರೆ.
ಪಾತ್ರೆ ತೊಳಿದವ್ರು ನಮ್ಮಪ್ಪ. ಎಲ್ಲರಿಗೂ ಹೊಸ ವರ್ಷ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ತಂಪಾಗಿರಲಿ ನಿನ್ನ ದೇಹ. ಬಿಸಿಲು ಜಾಸ್ತಿ ಆಯ್ತಲ್ಲ, ಅದಕ್ಕೆ ಇವಾಗ ಎಣ್ಣೆ ಹಾಕಿ ಸ್ನಾನ ಮಾಡಬೇಕು. ವರ್ಷಕ್ಕೊಂದ್ಸಲ ತಾನೇ ಸ್ನಾನ ಮಾಡೋದು ನೀನು? ಕ್ಲೀನಾಗಿ ಮಾಡ್ಕೊ.
ನೀನು ಮಸಾಜ್ ಮಾಡ್ತಾ ಇದ್ರೆ ನಂಗೆ ನಿದ್ದೆ ಬರ್ತಾಯಿದೆ.
ಹಚ್ಚಿದ್ದೀನಿ, ಒಳ್ಳೇದು ಮಾಡಲಿ.
ಒಳ್ಳೆ ನಿದ್ದೆ ಬರ್ತಾಯಿದೆ, ಎಬ್ಬಿಸ್ಬಿಟ್ರು.
ಎಣ್ಣೆ ಸ್ನಾನ ಅಂದರೆ ಹಾಗೆ ಮಾಡ್ಕೊ, ಯಾಕಂದರೆ 1 ಅವರ್ ಆಗ್ಬಿಡುತ್ತೆ ಸ್ನಾನ ಮಾಡೋಕ್ಕೆ.
ಸರಿ, ಸ್ನಾನ ಮಾಡ್ಕೊಂಡು ಬರೋಣ.
ಏನೋ ಆಯ್ತು, ಇವತ್ತು ಗಂಡನ ಪೂಜೆ ಮಾಡ್ತಾಳಪ್ಪೋ.
ನಿಮ್ಮ ಹೆಂಡತಿ ದೇವ್ರು ಒಳ್ಳೇದು ಮಾಡಲಿ, ತಂಪಾಗಲಿ.
ಏನೋ ಐತೆ ಗೊತ್ತಿಲ್ಲ ಇವತ್ತು.
ಹೊಟ್ಟೆಗೆ ಹಾಕೋಬೇಡಿ ಎಣ್ಣೆನ, ತಲೆಗೆ ಹಾಕೊಳ್ಳಿ, ತಂಪಾಗಲಿ.
ಕೊಬ್ಬರಿ ಕೊಬ್ಬರಿ ಎಣ್ಣೆ ಹಾಕ್ತಾರೆ ಯಾರಾದ್ರು ನೀನು?
ಕೊಬ್ಬರೆಣ್ಣೆ ಹರಳೆಣ್ಣೆ ನನ್ನ ಮಗುಗೆ, ಗಂಡು ಮಗುಗೆ ಶೀತ ಆಗ್ಬಿಡುತ್ತಲ್ಲ, ಅದಕ್ಕೆ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ದಿನ ಇದ್ದಿದ್ದೆ ಹೊಟ್ಟೆಗೆ ಹೋಗೋದು. ಆಹಾ ಹಾ, ನನ್ನ ಮಗನ ಕೂದಲೇ ಇಟ್ಟಿದೆ.
ಅದನ್ನು ಉಜ್ಜಕ್ಕೆ ಈಗ ಒಂದು 4 ಸತಿ ಶಾಂಪು ಹಾಕೋತಾರೆ ಅವರು.
ಎಣ್ಣೆ ಹಾಕಿಲ್ಲ ನನ್ನ ಹೆಂಡ್ತಿ, ಎಣ್ಣೆ ಸ್ನಾನ ಮಾಡಿಸಿಲ್ಲ ಅಂದರೆ ಚೆನ್ನಾಗಿ ಮೈಕೈ ಹಾಕ್ಬಿಟ್ಟು ದೊಣ್ಣೆ ಬರೆಸ್ತೀನಿ ದೊಣ್ಣೆಲಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹಾಂ, ನಿದ್ದೆ ಮಾಡಿಬಿಟ್ಟಿರ ಇಲ್ಲೇ. ಬಾಬಾ
ಪೀಟಿಗೆ ಪೀಟಿಗೆ ಸ್ವಾತಿ, ಪೀಟಿಗೆ ಏನಕ್ಕೆ ಹೇಳು?
ಹೊಡಿತೀನಿ ಅಂತನಾ?
ನೀನು ಹಾಕಲ್ಲ ಅಂತೀಯಲ್ಲ ಯಾವಾಗಲೂ, ಅದಕ್ಕೆ.
ಅದಲ್ಲ, ಎಣ್ಣೆ ಹಾಕೋದಲ್ಲ, ಬೇರೆದಕ್ಕೆ ಪೀಟಿಗೆ ಏನು ಹೇಳು?
ಏನೋ ಕಮಿಷನ್ ಕೇಳೋದಕ್ಕಾ?
ಆಹಾ, ಅಲ್ಲ,
ಹಾಂ ಹಾಂ ಹಾಂ,
ಮತ್ತೆ
ಊಹೆ ಮಾಡು ಏನು ಅಂತ.
ಗೊತ್ತಿಲ್ಲ.
ಏನಪ್ಪ ಗಿಫ್ಟ್ ಕೊಡು ಅಂತಲ್ಲ, ಬಟ್ಟೆ ತೆಕ್ಕೊಟ್ಟಿದ್ದೀರಲ್ಲ, ಮತ್ತಿನ್ನೇನು ಕಾರ್ಡ್ಸ್ ಆಡೋದಕ್ಕ ನಾಳೆನಾ?
ಅಲ್ಲ, 500 500 ತಗೊಂಬ, 500 500 500 500 ಮಟ್ಟಕ್ಕೆ ಕೊಡ್ತೀನಿ.
ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಟ್ತಾ ಇದೆಯಾ ತೋರಣ ಹಾಕೋಕ್ಕೆ?
ಎಸ್, ಹಬ್ಬ ಅಂದ್ರೆ ಅದೇ ತಾನೇ ವಿಶೇಷ.
ಚಿಗುರು ಚಿಗುರು ಬರುವಂಥ ಕಾಲ ಇದು. ಹಾಗಾಗಿ ಆರೋಗ್ಯ ವೃದ್ಧಿಸ್ಲಿ ಅಂತ ಬೇವು ಈ ದೇಹದೊಳಗಡೆ ಹೋಗೋದ್ರೆ, ಹೂವೆಲ್ಲ ತಿಂದರೆ ಕಹಿ ಅಂಶ ದೇಹದೊಳಗಡೆ ಹೋದರೆ ಜೀರ್ಣ ಚೆನ್ನಾಗಾಗುತ್ತೆ, ಯಾಕೆ ಕ್ರಿಮಿಕೀಟಗಳು ಒಳಗಡೆ ಸೇರಲ್ಲ ಅಂತ. ಮಾವು ನೇಚರು ಇವಾಗ ಚಿಗುರೋ ಕಾಲ ಅಂತ ಇದು ಸುದ್ದಿ.
ಹೆಂಗೆ? ಸೊ ಫುಲ್ ರೆಡಿ ಆಗಿದ್ದೀವಿ, ಇವಾಗ ಹೋಗಿ ಹಬ್ಬ ಮಾಡೋಣ. ಪುಟ್ಟಿ ಏನ ಸ್ನಾನ ಮಾಡ್ದ? ಹೇಳು, ಹಬ್ಬ ಕಣೆ ಇವತ್ತು. ಪುಟಕ್ಕ.
ಸೊಪ್ಪು ತಿಂತೆ, ಬೇವಿನ ಸೊಪ್ಪು.
ಏನು ಮಿಯಾವು? ಏನು ಹೇಳು?
ಕುರಿಗೆ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ಮೇಯ ಕೊಡಮ್ಮ ಕೂತೇಳೆ.
ಹ್ಞೂ.
ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ. ಕಾಲಲಿ ಕಿರುಗೆಜೆ ಘಲು ಘಲು ಎಂದಾಗ.
ಬೇಡ.
ಒಳ್ಳೇದು ಮಾಡಲಿ, ನಿನ್ನ ಬಾಳು ಸಿಹಿಯಾಗಿರಲಿ, ಕಹಿ ದಿನಗಳೆಲ್ಲ ಹೋಗಲಿ. ಏನು ಆ ಹೂ ಅನ್ಬಾರ್ದು, ಏನು ಸಿಗುತ್ತೋ ಅಮೃತ ಅಂದ್ಬಿಟ್ಟು
ನೀವು ಬೇಕಂತ ಸೊಪ್ಪು ಜಾಸ್ತಿ ಕೊಡ್ಬೇಡ.
ಯಾ ಅದು ಏನು ಬರುತ್ತೋ ಭಗವಂತ ತಗೊಮ್ಮ, ಭಾಳ ಸಿಹಿಯಾಗಿರಲಿ. No comments.
ಅಯ್ಯ.
ಭಗವಂತ ನಿನ್ನ ಪ್ರಸಾದ. ದೇವ್ರು ಒಳ್ಳೇದು ಮಾಡಲಿ, ನಿನ್ನ ಆಸೆ ಎಲ್ಲ ನೆರವೇರಿಸಲಿ, ಲಕ್ಷ್ಮಿ ಒಲಿಲಿ, ಆರೋಗ್ಯ ವೃದ್ಧಿ ಕೊಡಲಿ, ಎಲ್ಲ ಒಳ್ಳೇದಾಗಲಿ ನಿನ್ನ ಆಸೆ.
ಏನು ತಿಂಡಿ ಇವತ್ತು ಸ್ಪೆಷಲ್ಲು?
ugadi ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ.
ಹಬ್ಬದ ದಿನನೇ ಯಾಕೆ ಎಲ್ಲಾರ ಮನೇಲೂ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ?
ಮೊದಲನೇ ಹಬ್ಬ ಯುಗಾದಿ ಅಂದ್ರೇ ಮಾವು ಬೇವು, ಅದಕ್ಕೆ ಸ್ಪೆಷಲ್ ಸ್ಪೆಷಲ್ ಇದೆ.
ಇವತ್ತು ಯಾರ ಮನೇಲಿ ಕೇಳಿದ್ರು ಮಾವಿನಕಾಯಿ ಚಿತ್ರಾನ್ನ.
ಇವಾಗಲೇ ಅಲ್ವಮ್ಮ ಚಿಗುರಿರೋದು, ಇವಾಗಲೇ ಸೀಸನ್ ಅಲ್ವಾ?
ಬೇವಿನ ಸೊಪ್ಪಲ್ಲಿ ಚಟ್ನಿ ಮಾಡ್ತೀನಿ, ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡ್ತೀನಿ.
ಹ್ಞೂ.
ಸಾಲ್ದಾ? ಚೆನ್ನಾಗಿರುತ್ತಲ್ಲ?
ಅವನೇನೋ ನೋಡ್ತಾವನೆ ನೋಡಲ್ಲಿ ಬಂದ.
ಬೇವಿಗೆ ಬೆಲ್ಲ ಹಾಕಿ ಚಟ್ನಿ ಮಾಡ್ತೀನಿ, ಮಾವಲ್ಲಿ ಚಿತ್ರಾನ್ನ ಮಾಡ್ತೀನಿ. ಅವ್ನಿಗೇನು ಕೊಡ್ತೀಯ ಗಂಡು ಮಕ್ಳಿಗೆ?
ಏನು ಹೇಳು, ಏನು ಹೇಳು?
ಗಂಡು ಮಕ್ಳಿಗೆ ನಾಳೆ ಹಬ್ಬ, ಇವತ್ತಿಲ್ಲ ಹಬ್ಬ ಗಂಡು ಮಕ್ಳಿಗೆ, ಬರೀ ಹೆಣ್ಮಕ್ಳಿಗೆ.
ವಿಶ್ ಮಾಡ್ದಾ? ಬೇಬಿ ಬೇಬಿ ಥೂ,
ತಿಗಲ್ಲಿ ಬಿಸಿ ಮಾಡ್ತಾನೆ ಅವನು.
ಬರೀ ತಿಕ್ಕ ತೋರ್ಸೋದೇ ಕಲ್ತವನೆ. ಎಷ್ಟು ತೀಟೆ ಆಗಿದ್ದಾಳೆ ಅಂದ್ರೆ ಈ ಮನೆಯಲ್ಲಿ ಬೇವಿನ ಸೊಪ್ಪು ತಿಂತಾ ಇದ್ದಾಳೆ ಕೂತ್ಕೊಂಡು.
ಅಯ್ಯೋ, ಬೇವಿನ ಸೊಪ್ಪು ತಿಂತಿದ್ದಾನೆ. ಅಯ್ಯೋ ಭಗವಂತ, ಚೆನ್ನಾಗಿದ್ದೇನೆ. ಕುರಿ ಹುಲ್ ಮೇಯ್ತದೆ ಗೊತ್ತು.
ಯಾಕೆ ಕುರಿ ಇಷ್ಟು ತೀಟೆ ಮಾಡ್ತೀಯಾ? ಹಾಕೊಂಡ್ಲು ಮೈ ಮೇಲೆ. ಹಬ್ಬ ಹರಿದಿನ ಏನಿಲ್ಲ ಇವಳಿಗೆ, ತೀಟೆ ನಂಬರ್ 1.
ಯಾರ ನೋಡಿದಿರ ಕುರಿ ಬೇವಿನ ಸೊಪ್ಪು ತಿನ್ನೋದಾ?
ಕುರಿ ಬೇವಿನ ಸೊಪ್ಪು ತಿನ್ನುತ್ತೆ ನಮ್ಮ ಮನೇಲಿ. ಕುರಿ ತಿನ್ಬಾರ್ದಲ್ಲ, ಥೂ ಬ್ಯಾಡ್ ಗಲ್ಲು.
ಕಹಿ ಮಗಳೇ,
ಎಷ್ಟು ತೀಟೆ ಕುರಿ ನಿಂದು. ಆ ಬೇರೆಯವರೆಲ್ಲ ನಿಂತರನೇ ಮಾಡ್ತಾರ?
ಅವಳಿಗೆ ಎಣ್ಣೆ ಸ್ನಾನ ಆಯ್ತಾ?
ನನ್ನ ಮಗು ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಸೈಲೆಂಟಾಗಿ.
ಅದು ಬಿಡು, ಎತ್ತು.
ಬೇಬಿ ನೋಡು ಇಲ್ಲಿ ಕುರಿ ಎಷ್ಟು ಚೇಷ್ಟೆ ಮಾಡ್ತಾಳೆ ನೋಡು ಮಗನೇ.
ಅದು ಯಾರಿಗೂ ಕೊಡ್ತಾ ಇಲ್ಲ, ಹೊಡೆದು ತೋರಿಸ್ತಾ ಇದ್ದಾಳೆ.
ಹಾ, ಬೇವಿನ ಸೊಪ್ಪು ತಿನ್ಕೊಂಡ್ ಕುಂತವಳಲ್ಲಪ್ಪ ಅವಳು.
ಬೆಲ್ಲನೂ ಸ್ವಲ್ಪ ಹಾಕ್ಬಿಡು ಬಾಯಿಗೆ ಹಂಗೆ.
ಕುರ್ಕುನಿ ತಿನ್ಬಾರ್ದು ಮಗನೇ. ಏಯ್ ಅನ್ನ ಚಿತ್ರಾನ್ನ ಅಲ್ಲಿ ನೋಡ್ರಿ, ನಮ್ಮಮ್ಮ ಅಲ್ಲೇ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡವ್ರೆ. ಆ ಬಲೆ ಡೌಗಳು, ಬಲೆ ಡೌಗಳು.
ದೊವ್ವಲ್ಲ ಹೋಗಲೇ, ಮನೆ ಕೆಲಸ ಪಾತ್ರೆ ಎಲ್ಲ ತೊಳೆದ್ರೆ ಬಟ್ಟೆ ಗಲೀಜಾಗುತ್ತೆ.
ಬಾ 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 ಬಾ,
ನೈಟಿ ಹಾಕೊಂಡು ಕೆಲಸ ಮಾಡ್ಬಿಟ್ಟು ಆಮೇಲೆ ನೀಟಾಗಿ ರೆಡಿ ಆಗೋಣ.
ಮತ್ತೆ ರೆಡಿ ಆಗದಾ? ಏನು ಕುರಿ ತಿನ್ಲಾ ಸೊಪ್ಪು ತಿನ್ಲಾ ಕೇಳವಳ ಅವಳು. ಏನೋ ಅವಳು ಕೆಟ್ಟ ಬುದ್ಧಿ ಕಲ್ತಿದ್ದಾಳೆ ಇವತ್ತು.
ನೋಡಲ್ಲಿ ಬೇವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ಹಾಕೊಂಡು ಕೂತಾಳೆ. ಇವತ್ತು ನೆನ್ನೆ ಅಮಾವಾಸ್ಯೆ ಮುಗ್ದಿದೆಯಲ್ಲ ನೋಡಲ್ಲಿ, ಯಾಕೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಯಾವ್ದು ಹತ್ರ ಬರಬಾರ್ದು ಅಂತ ಕೂತಾಳೆ.
ಸೊ ನಮ್ಮನೇಲಿ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಗೊತ್ತು, ನಿಮ್ಮನೇಲೂ ಇದೆ ಮೆನ್ಯೂ ಅಂತ. ಈ ಮನೇಲಿ ಏನಾದರೂ ಬೇರೆ ಮಾಡಿದರೆ ಕಮೆಂಟ್ಸಲ್ಲಿ ತಿಳಿಸಿ. ಆಹಾ, ಹಬ್ಬದ ಅಡುಗೆ ಸ್ಪೆಷಲ್ ಏನೋ ನಡೀತಾ ಇದೆ. ಇವನೇನು ದೊಡ್ಡ ಮನುಷ್ಯ ಕೂರ್ಸ್ಕೊಂಡಿದ್ಯಾ? ಆಹಾ, ಬಿಸಿ ಉಪ್ಪಿನಕಾಯಿ.
ತಿಂತಾ ಇರೋದ ಗಂಡೈಕ್ಳಿಗೆ ಯಾರ್ಗಾರ ನೋಡಲ್ಲಿ ಉಪ್ಪಿನಕಾಯಿಗೆ ಕೂತವನೆ ಬಾಯಿ ಬಿಟ್ಕೊಂಡು.
ಆಹಾ, ವಾಸನೆಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಹಾ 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 ಹಾ, ಏನೇನೋ ನಮ್ಮಮ್ಮ ಘಮ ಘಮ ಅನ್ಸ್ತವ್ರೆ ಅಡುಗೆ ಮನೇನಾ.
ಏನೂ ಇಲ್ಲ, 1 ಅವರ್ ಬಿಟ್ಟು ಬನ್ನಿ ಬನ್ನಿ ಬನ್ನಿ, ಆಮೇಲೆ ಬನ್ನಿ.
ಇವತ್ತು ಹಬ್ಬದ ಸ್ಪೆಷಲ್ ಏನೇನೋ ಮಾಡ್ತಾವ್ರೆ. ಮಳ್ಳಿ ಮಳ್ಳಿ.
ಸದ್ಯಕ್ಕೆ ಟೈಮ್ ಇಲ್ಲ ಹೇಳಕ್ಕೆ.
ಏನಮ್ಮ
ಏ, ಇಷ್ಟು ನೀರು ಹಾಕಿದ್ಯಲ್ಲ ಲೇ, ಯಾವಳೆ ಅವಳು?
ಮಳೆ ಬರ್ಬೋದಾ
ಏ ಕರ್ಮ.
ಇಲ್ವಾ?
ಏನ್ ಪಾತ್ರೆ ತೊಳಿತಾ ಇದಾರಾ? ಅದ್ಯಾಕೋ?
ಹೆಂಡತಿಗೆ ಆಗ್ತಾಯಿಲ್ಲ, ಸುಸ್ತಾಗಿದೆ ಬೆಳಗ್ಗೆಯಿಂದ ಅಡುಗೆ ಮಾಡಿ.
ಹಾಯಿ
ಅಂದ್ರೆ ಅವಳು
ಅಯ್ಯಾಗಿ
ಪಾತ್ರೆ ತೊಳಿದಾರ ನಮ್ಮಪ್ಪ.
ನೀ ಜೀವನದಲ್ಲಿ ನೋಡಿದ್ದ?
ನೋಡು, ಎಲ್ಲ ಹೆಂಗ್ ಹಾಕಿದಾಳೆ ಅವಳು.
ಈ ಕಣ್ಣಲ್ಲಿ ಇನ್ನ ಏನೇನು ನೋಡಬೇಕು.
ಏನೋ ನೋಡ, ಪಾತ್ರ ಕರೆಕ್ಟಾಗಿ ತೊಳಿತದಲ್ಲ ನೋಡು.
ಏ ಏನ್ ನೀರು ಹಾಕಿದಾಳೆ ಅವಳು, ಅರ್ಥನೇ ಆಗೋದಿಲ್ಲ.
ಓ ಮೈ ಗಾಡ್, ಪಕ್ಕ ಮಳೆ ಬರುತ್ತೆ. ತೊಳ್ದಾನಪ್ಪ.
ಆಯ್ತಪ್ಪ, ಎಷ್ಟು ಒಂದು ಮಣ ಹಾಕ್ಬಿಟ್ಟು ತೊಳ್ದ ತೊಳ್ದ ಅಂದ್ರೆ
ನಮ್ಮ ಅಮ್ಮನಿಗಿಂತ ನೀಟಾಗಿ ತೊಳೆದಿದ್ಯಾ ಬಿಡು.
ಎಲ್ಲ ಹಾಳು ಮಾಡಿಕ್ಕಿದಾಳೆ ಪಾತ್ರೆನೆಲ್ಲ.
ನೋಡಮ್ಮ ಮಾವ್.
ನಾವು ತೊಳೆದಿ ನೋಡು, ಒಂದು ಕರೆ ಇತ್ತಲ್ಲ ಕರೆ.
ಮಾಡ್ರಪ್ಪ, ಹೆಣ್ಣು ಮಕ್ಕಳು ರೆಸ್ಟ್ ಮಾಡಬೇಕು. ನೋಡು, ನಾನು ಕಾಮಿಡಿ ಮಾಡ್ತಾ ಇದ್ದೀನಿ.
ಅಯ್ಯೋ ಸ್ವಾಮಿ,
ನಿಮ್ಮ ಅಪ್ಪಂದು ಏನ್ರಿ, ನಾನು ರೆಸ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡ್ಬೇಕಪ್ಪ? ಅಯ್ಯೋ ದೇವ್ರೆ, ಏನಪ್ಪ
ಮಲಿಕೊಂಡಿದ್ದಲ್ಲವಾ ತಿಕ್ಕ ಫ್ಯಾನ್ ಬಿಡ್ಕೊಂಡು. ಹಾ
ಸರಿಯಾಗಿ ಮಾತಾಡಿ, ಹಬ್ಬ ಕೆಟ್ಟ ಮಾತಾಡ್ತಾರನೆ. ಬೇವು ಬೆಲ್ಲ ತಿನ್ಬಿಟ್ಟು ಹಾಯಾಗಿ ಕುಳಿತಿರ ನೋಡೋದು.
ಪಾಪ
ಇಂಥ ಗಂಡ ಎಲ್ಲರಿಗೂ ಬೇಕಲ್ವಾ?
ಪಾಪ. ಅಯ್ಯೋ, ನಮ್ಮಪ್ಪ ಒಂದು ಬೋಸಿ ತೊಳ್ದಿಕ್ಕೋರೆ.
ಹಂಗನ್ಬಿಟ್ಟು 100 ಜನ್ಮ ಜನ್ಮಕ್ಕೂ ಇಂಥ ಗಂಡ ಬೇಕು ಅಂತಿಲ್ಲ, ಫಾರ್ ಚೇಂಜ್ ಇರಲಿ.
ಅಲ್ವೇ, ಆ ಕುಕ್ಕರೆಲ್ಲ ಹಾಳು ಮಾಡಿದ್ಯಲ್ಲ.
ಕಟ್ಕೊಂಡು ಅದಕ್ಕೆ ಮದುವೆ ಆಗ್ಬಾರ್ದು. ಕೇಳು, ಮದುವೆ ಆದ್ರೆ ಹೆಂಗಿರುತ್ತೆ ಲೈಫು ಅಂತ.
ಏನಪ್ಪ ಇವತ್ತು ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ಯಾ? ಸುಸ್ತಾಗೋಯ್ತು.
ಇನ್ನು ugadi ಹಬ್ಬಕ್ಕೆ ಹುಡುಗರೆ ಒಂದು ಮಣ ಪಾತ್ರೆ ಹಾಕ್ಬಿಟ್ಟು ತೊಳಸ್ಬಿಟ್ಲು.
ಮಾಡಬೇಕು ಹೆಣ್ಮಕ್ಳಿಗೆ ಹೆಲ್ಪ್ನ. ಓಹೋ, ಗೊತ್ತಾಗ್ಬೇಕು ಕಷ್ಟ.
ಆ ಕುಕ್ಕರ್ಗಳಂತೂ ಹಾಳು ಮಾಡಿಕ್ಕಿದಾಳೆ ಅಪ್ಪ, ಅದೇನು ಬೇಯಿಸ್ತಾಳು.
ನೀನು ಹೊಸ ತೆಕ್ಕೊಡು ಅಂತ.
ಒಂದು ಕಲೆ ಹೋಗಲ್ಲ, ಒಂದು ಇದೋಗಲ್ಲ, ಉಜ್ಜಿ ಉಜ್ಜಿ ಸಾಕಾಯ್ತು
ಹೆಣ್ಮಗು ಹೆಣ್ಮಗು
ಬಾ ಬಾ ಬಾ, ಸೆಕೆ ಆಗೋಯ್ತು.
ತೊಳೆದ.
ಒಂದ್ ದಿನಕ್ಕೆ ಹಿಂಗ ಅಂತಾರಲ್ಲ, ನಾವ್ ದಿನಕ್ಕೆ 4-5 ಸಲ ಪಾತ್ರೆ ತೊಳೆಯೋರು, ನಮ್ಗೆ ಹೆಂಗಿರ್ಬೇಕು?
ಒಳ್ಳೆ ಬಿಡು, ಇವತ್ತು ನಿನ್ನ ಕೆಲಸ ಆಯ್ತಾ? ಇವತ್ತು ನನಗೇನು ಕೆಲಸ ಇಲ್ಲ.
ಏ ಇವತ್ತು ನನಗೂ ಟಯರ್ಡ್ ಆಗಿತ್ತು ಇವತ್ತು.
ಬಾ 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 ಬಾ. ಹಬ್ಬದ ದಿನ ಏನೋ ಗಂಡ ಹೆಂಡ್ರಿಗೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟದೆ ಅಪ್ಪ.
2 hours later.
ಹಂಗೂ ಹಿಂಗೂ 1:05 ಆಯಿತು. ಹಬ್ಬದ ಅಡಿಗೆ ಏನೇನು ಮಾಡಿದ್ದಾರೆ? ಅದೇ ಬೆಳಗ್ಗೆದು ಮಾವಿನಕಾಯಿ ಚಿತ್ರಾನ್ನ, ಸಂಡಿಗೆ, ಮೆಣಸಿನ್ಕಾಯಿ ಹಪ್ಪಳ, ತವೆ, ಬಿಸಿ ಉಪ್ಪಿನಕಾಯಿ, ಕೋಸಂಬರಿ, ಜಾಮೂನ್ ಆ್ಯಂಡ್ ರಸಗುಲ್ಲ. ಒಬ್ಬಟ್ಟಿಲ್ಲ. ಜಾಮೂನ್ ಆ್ಯಂಡ್ ರಸಗುಲ್ಲ ಎಲ್ಲಿಂದ ಬಂತು? ಡಿಮಾರ್ಟಿಂದ ಬಂತು. ಸೊ ಇವತ್ತು ಹಬ್ಬದ ಅಡಿಗೆ ಇದು ನಮ್ಮ ಮನೆಯಲ್ಲಿ, ಬಿಸಿ ಉಪ್ಪಿನಕಾಯಿ. ಸೊ ನಿಮ್ಮನೇಲಿ ಏನು ಸ್ಪೆಷಲ್ ಮಾಡಿದ್ದಾರೆ ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮನೆಯ ಯುಗಾದಿ ಹಬ್ಬದ ಸ್ಪೆಷಲ್.
ಎಲ್ಲದರಲ್ಲಿ ಒಬ್ಬಟ್ಟು ಒಂದೇ ಸ್ವೀಟ್ ಮಾಡ್ತಾರೆ ನೋಡು. ನಮ್ಮನೆಯಲ್ಲಿ ಗುಲಾಬ್ ಜಾಮೂನು ಚಮ್ಚಮ್ ಎರಡು ಇದೆ. ಮಜಾ ಮಾಡೋದು ಹೆಂಗೆ?
ಮಜ್ಜಾ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಬಾಯ್ ಬಾಯ್.